ಎಲ್ಲ ನಮ್ಮ ಆತ್ಮೀಯತೆಯರಿಗೂ ನೀವು ಮೊಟ್ಟ ಮೊದಲಿಗೆ ಒಂದು ಜೋರಿನಿಂದ ಒಂದು ಚಪ್ಪಾಳೆ ಹೊಡಿಬೇಕು. ಯಾಕಂದ್ರೆ ನೀವೆಲ್ಲ ಊಟ ಮಾಡ್ಲಿಕ್ಕೆ ಆಗ್ತದ, ಅದಕ್ಕೆ ಚಪ್ಪಾಳೆ ಯಾರು ಹೊಡಿವರ್ ನೀವು? ಇಲ್ಲಿ ನೋಡಿ, ಮಹಾಲಕ್ಷ್ಮಿ ಮತ್ತು ಕೊರವಂಜಿ ದೇವಿ ಒಳ್ಳೆಯ ಜಾತ್ರೆ ಆಗಿದೆ. ಅದು ಆಕಾಶಕ್ಕೆ ಹೋಗಿ ಮುಟ್ಟುವಾಗ ನೀವು ಚಪ್ಪಾಳೆ ಹೊಡಿಬೇಕು. ಹೊಡಿರಿ ಒಂದ್ ಸ್ವಲ್ಪ ಜೋರ್ಲೆ, ಏನಾಗಿದೆ ನೋಡಿ, ಎಷ್ಟು ಚಂದ ಹೊಡೆದ್ರಿ. ಈಗ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ನಮ್ಮ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖಣದಾಳ ಗ್ರಾಮದ ಮಹಾಲಕ್ಷ್ಮಿ ಮತ್ತು ಕೊರವಂಜಿ ದೇವಿಯ ಜಾತ್ರೆ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿ ಇವತ್ತು ಅತಿ ಆನಂದದಿಂದ ಸೇರಿಕೊಂಡಿದ್ದೀವಿ. ಯಾಕಂದರೆ ಟೈಮ್ ಸಹ ಬಹಳ ವೇಳೆ ಆಗಿದೆ. ವೇಳೆಯ ಕಾರಣ ನಿಮ್ಮೆಲ್ಲರಿಗೆ ನನಗನ್ನಿಸ್ ಪ್ರಕಾರ ಅನ್ನಪೂರ್ಣೇಶ್ವರಿ ಅವರು ನಿಮ್ಮನ್ನು ಕೈ ಬೀಸಿ ಕರಿತಾ ಇರ್ಬೋದು. ಅದಕ್ಕೆ ನೀವೆಲ್ಲ ಕುರ್ಚಿ ತುಂಬಿದವರು ಎಲ್ಲರೂ ಎದ್ದೆದ್ದು ಹೋಗಿದ್ರಿ, ಪರವಾಗಿಲ್ಲ. ಅಲ್ಲಿ ಕುಳಿತುಕೊಂಡವರಾದರೂ ಒಂದು ಆನಂದದ ಎರಡು ನುಡಿಗಳನ್ನು ಕೇಳಲಿಕ್ಕೆ ನೀವು ತಯಾರಾಗಿರ್ಬೇಕಂತ ನಾನು ಆತ್ಮೀಯತೆಯಿಂದ ಕೇಳಿಕೊಳ್ತೀನಿ. ನಾನು ಮೊಟ್ಟ ಮೊದಲಿಗೆ ಈ ಒಂದು ದೇವಸ್ಥಾನದ ಮೂಲ ರೂವಾರಿಗಳಾದಂಥ ಖಣದಾಳ ಗ್ರಾಮದ ಕೊರವಂಜಿ ದೇವಿ ಮತ್ತು ಮಹಾಲಕ್ಷ್ಮೀ ದೇವಿಯ ಆರಾಧಕರಾದಂಥ ನಮ್ಮ ಆತ್ಮೀಯ ರಾಮಣ್ಣ ಅಬ್ಬಾಜರಿಗೆ ನನ್ನನ್ನು ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಕೆ ಪಿ ಸಿ ಸಿಯ ಸದಸ್ಯರಾದಂಥ ನಮ್ಮ ಅರ್ಜುನ್ ನಾಯ್ಕೋಡಿ ಅಣ್ಣನವರೇ ಮತ್ತು ಮುಧೋಳದಿಂದ ಬಂದಂಥ ತಹಸೀಲ್ದಾರ್ರವರೇ ಮತ್ತು ಬೆಳಗಾವಿಯಿಂದ ಬಂದ ನಮ್ಮ ಎಲ್ಲ ಅಕ್ಕ ತಂಗಿಯರೇ, ಇಲ್ಲಿ ವೇದಿಕೆ ಮೇಲೆ ಹಿಂದಗಡೆಗೆ ಮುಂದುಗಡೆಗೆ ಇದೀಗ ನಮ್ಮ ದೇಶ ಸೇವೆಯನ್ನು ಮಾಡಿ, ನಮ್ಮ ದೇಶವನ್ನು ರಕ್ಷಣೆ ಮಾಡಿ ತಮ್ಮ ಸ್ವದೇಶಕ್ಕೆ ತೆರಳಿ ಇಲ್ಲಿ ರಾಮಜ್ಜರ ಅಜ್ಜರ ಆಶ್ರಮದ ಕೃಪೆಯಿಂದ ಅವರಿಗೆ ಸತ್ಕಾರ ಸಮಾರಂಭವನ್ನು ಸಹ ಅವರು ಮಾರ್ಪಡಿಸ್ಕೊಂಡಿದ್ದಾರೆ. ಅವರಿಗೂ ಸಹ ನನ್ನ ಹರ್ಪೂರ್ವ ವಂದನೆ ಸಲ್ಲಿಸ್ತೀನಿ. ಅದೇ ಪ್ರಕಾರ ಈ ಒಂದು ಯಾವುದೇ ಒಂದು ಫಂಕ್ಷನ್ ನಡಿಬೇಕಾದ್ರೆ ಮುಜ್ಕಲ್ ಪ್ರೋಗ್ರಾಮ್ ಬೇಕಾ ಬೇಕಾಗ್ತದ. ಅದರ ಸಂಗಡ ನಮ್ಮ ಪತ್ರಕರ್ತರು ಇಲ್ಲದಿದ್ರೆ ಅದು ಯಾವುದೋ ಒಂದು ಸಮಾರಂಭ ಪೂರ್ಣಗೊಳ್ಳಲಿಕ್ಕೆ ಸಾಧ್ಯನೇ ಅಂತ ಹೇಳಿದೆ. ಎಲ್ಲ ನನ್ನ ಪತ್ರಮಿತ್ರ ಅಣ್ಣ ತಮ್ಮಂದಿರಿಗೆ, ಇಲ್ಲಿ ಎಲ್ಲ ನೆರೆದಂತ ನಮ್ಮ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುದ್ದು ಮಕ್ಕಳೇ, ಎಲ್ಲ ವೇದಿಕೆ ಮೇಲೆ ಕುಳಿತಂತ ಗಣ್ಯಮಾನ್ಯರಿಗೆ ನನ್ನ ಆತ್ಮೀಯ ವಂದನೆಯನ್ನು ಸಲ್ಲಿಸಿ ಈ ಜಾತ್ರೆ ನಿಮಿತ್ತವಾಗಿ ಒಂದೆರಡು ನಿಮಿಷ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನೋಡಿ, ಇದು ಖಣದಾಳ ಗ್ರಾಮ ಅಂದ್ರೆ ಒಂದು ಒಳ್ಳೆಯ ಸಣ್ಣ ಚಿಕ್ಕ ಹಳ್ಳಿ.
ಈ ರಾಮಾಜಿ ರಾಮಣ್ಣ ಅಜ್ಜವರು ಇಲ್ಲಿ ಯಾವಾಗ ಕೊರವಂಜಿ ಮತ್ತು ಮಹಾಲಕ್ಷ್ಮೀ ದೇವಿ ಜಾತ್ರೆಯನ್ನು ನೆರವೇರಿಸಿ ಅವರ ಆ ಕೊರವಂಜಿಯ ಶಕ್ತಿಯನ್ನು ತಮ್ಮ ಶರೀರದಲ್ಲಿ ಅಳವಡಿಸಿಕೊಂಡು ಇಂಥ ಒಂದು ಒಳ್ಳೆಯ ಪ್ರೋಗ್ರಾಮ್ ಮಾಡ್ತಾರಂದ್ರೆ ನಮ್ಮ ರಾಯಬಾಗ ತಾಲೂಕು ಹೆಮ್ಮೆ ಊರು ಅಂತ ನಾನು ಹೇಳಿಕ್ ಬಯಸ್ತೀನಿ. ಯಾಕೆಂದ್ರೆ ನಿಜವಾಗಿ ಒಂದು ದೇವರು ಅವರು ತಾವು ಯಾವಾಗ ತಮ್ಮ ಒಂದು ಆಧಾರ ಸತ್ಕಾರವನ್ನು ಮಾಡಿಕೊಳ್ತಾರ ಅದು ಯಾರಿಗೂ ಹೇಳಲಿಕ್ಕೆ ಸಾಧ್ಯನಿಲ್ಲ. ಇಲ್ಲಿ ನಾನು ಎಮ್ ಎಲ್ ಎ ಇದ್ದಾಗ ಸಹ ಇಲ್ಲಿ ಯಾವುದು ದೇವರು ಇರಲಿಲ್ಲ, ಏನೂ ಇರಲಿಲ್ಲ, ರಾಮಣ್ಣ ಅಜ್ಜವರು ಇರಲಿಲ್ಲ. ಯಾಕಂದ್ರೆ ಅದು ಯಾವ್ಯಾವ ಟೈಮ್ಗೆ ಯಾವ್ಯಾವ ದೇವರು ಎಲ್ಲೆಲ್ಲಿ ಬರಬೇಕು ಅದರ ಒಂದು ಕೃಪೆ ಇರ್ತದೆ. ಆ ಕೃಪೆ ಇವತ್ತು ನಮ್ಮ ಖಣದಾಳ ಗ್ರಾಮದಲ್ಲಿ ಇಂಥ ಜಾತ್ರೆ ಪ್ರತಿ ವರ್ಷ ಅಂತ ನಡೆಯುವಂಥ ಜಾತ್ರೆ ಅಂದ್ರೆ ನಮ್ಮ ರಾಮಣ್ಣ ಅಜ್ಜವರ ಒಂದು ಕೃಪಾ ಅಂತ ನಾನು ಹೇಳಿ ಬಯಸ್ತೀನಿ. ಯಾಕೆ ಇಲ್ಲಿ ನಡೆದಂತ ಒಂದು ಶಕ್ತಿ ಆ ಕೊರವಂಜಿ ದೇವಿ ಅವರ ಶರೀರದಲ್ಲಿ ಕೊಟ್ಟು ಇಲ್ಲಿ ಎಷ್ಟೋ ಜನರು, ನಾವು ನಿಜವಾಗಿ ಹೇಳ್ತೀವಿ, ನಾವು ಏನೇನು ಆಲ್ಕೋಹಾಲ್ ಕುಡಿತೀವಿ, ನಾವು ದಾರು ಏನು ಕುಡಿತೀವಿ, ಹೆಂಡರು ಮಕ್ಕಳು ಅನ್ನದೇ ಅವರು ದಾರು ಕುಡ್ದಲ್ಲಿ ರೋಡ್ ಮೇಲೆ ಬೀಳ್ತಿದ್ರು. ಅಂತ ಜನ ಇಲ್ಲಿ ಬಂದು ಇವತ್ತು ಒಳ್ಳೆ ಒಳ್ಳೆ ಬಿಸ್ನೆಸ್ ಮನ್ ಆಗಿ ಒಳ್ಳೆ ಸಾಹುಕಾರ ಆಗಿ ಅವರ ಜೀವನ ನಡೆಸ್ತಾರೆ ಅಂದರೆ ಅದು ರಾಮಣ್ಣ ಅಜ್ಜವರ ಕೃಪೆ ಆಶ್ರಮ ಅಂತ ಹೇಳಿಕ್ ಬಯಸ್ತೀನಿ. ನಾವು ನಿಜವಾಗಿ ಈ ಜೀವನದಲ್ಲಿ ಹುಟ್ಟಿದ ನಂತರ ನಾವು ನೋಡಿ ಈ ಜ ಈ ಜೀವನದಲ್ಲಿ ಬ್ರಹ್ಮ ವಿಷ್ಣು ಮಹೇಶ ಅಂತ ನಾವು ಎಲ್ಲರೂ ಕೇಳ್ತೀವಿ. ಬ್ರಹ್ಮ ವಿಷ್ಣು ಮಹೇಶ ಅದ್ರ ಅರ್ಥ ಏನು? ಬ್ರಹ್ಮ ವಿಷ್ಣು ಮಹೇಶನ ಯಾರಾದ್ರೂ ನೋಡಿದ್ದೀರಾ? ಯಾರಾದ್ರೂ ನೋಡಿರ್ಲಿಕ್ಕೆ ಇಲ್ಲ. ಆದ್ರೆ ನಾನು ನೋಡಿದ್ರಂತ ನಾನು ಹೇಳಿಕೆ ಅದಕ್ಕೆ ಅರ್ಥಪೂರ್ಣ ನೋಡಿ ನಿಮಗೆ ಎಲ್ಲರಿಗೂ ತಿಳಿಸ್ಕೊಡ್ತೀನಿ. ಯಾಕೆ ಬ್ರಹ್ಮ ವಿಷ್ಣು ಮಹೇಶ ಅವರು ಬ್ರಹ್ಮ ಅಂದ್ರೆ ಏನು? ಈ ಇಡೀ ವಿಶ್ವವನ್ನು ಪ್ರೊಡಕ್ಷನ್ ಮಾಡ್ಲಿಕ್ಕೆ ಅಂತ ಒಂದು ಶಕ್ತಿ ಬ್ರಹ್ಮನಿಗಿರ್ತದೆ. ವಿಷ್ಣು ಅಂದ್ರೆ ಏನು? ಆ ಹುಟ್ಟಿಸಿದ ಎಲ್ಲ ವಸ್ತುವನ್ನು ಅದನ್ನು ಯಾವ ರೀತಿಯಿಂದ ಕಾಪಾಡಬೇಕು, ಯಾವ ರೀತಿಯಿಂದ ಮುನ್ನಡೆಸಬೇಕು, ಅದು ವಿಷ್ಣುವಿನ ಕೆಲಸ ಆಗ್ತದೆ. ಅದೇ ಪ್ರಕಾರ.